ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ ಒನ್ ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್, ಅತ್ಯುತ್ತಮ ಫಲಿತಾಂಶ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ double nine eight six zero double seven double one three, nine one eight two four eight double two zero nine, six three six three zero six one seven nine one ಮತ್ತು seven two zero four two eight one two zero eight.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity.
Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ triple eight four eight four nine seven two one ಮತ್ತು eight double six double zero six nine one zero eight.
ಥಲಸ್ಸೆಮಿಯಾ ಅಂದರೆ ಈ ಮಕ್ಕಳಿಗಾಗಿ ಅವರ ರಕ್ತದಲ್ಲಿ ಕೊರತೆ ಇರುವುದರಿಂದ ಪ್ರತಿ ಇಪ್ಪತ್ತೊಂದು ದಿವಸಕ್ಕೊಮ್ಮೆ ರಕ್ತ ವರ್ಗಾವಣೆ ಮಾಡಬೇಕಾಗ್ತದೆ. ಸೊ ನಾವು ಸ್ಟಾರ್ಟ್ ಮಾಡಿದ್ದು ನಾಲ್ಕು ಮಕ್ಕಳಿಂದ ಸ್ಟಾರ್ಟ್ ಮಾಡಿದ್ವಿ. ಇವತ್ತು ಒಂದು ಇಪ್ಪತ್ತೈದು ಮಕ್ಕಳಿನಲ್ಲಿ ಈ ಕ ರಕ್ತದಾನದ ವರ್ಗಾವಣೆ ಮಾಡ್ತಾ ಇದ್ವಿ ಪ್ರತಿ ಇಪ್ಪತ್ತೊಂದು ದಿವಸಕ್ಕೊಮ್ಮೆ. ಅದರಲ್ಲಿ ನಾಲ್ಕು ಮಕ್ಕಳಿಗೆ ನಾವು ಅಸ್ಥಿ ಮಜ್ಜೆ ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಅಂತ ಹೇಳ್ತೀವಿ, ಅದನ್ನು ಕೂಡ ಮಾಡ್ತಾ ಮಾಡಿದ್ವಿ ಆಲ್ರೆಡಿ. ಸೊ ಈ ಸಮಾರಂಭದಲ್ಲಿ ನಾವು ನೆಕ್ಸ್ಟ್ ಫಿಫ್ತ್ ಕ್ಯಾಂಡಿಡೇಟ್ ಕೂಡ ಒಂದು ಚಾಯ್ಸ್ ಮಾಡಿದ್ವಿ, ಆಯುಷಿ ಗೋಟೂರ್ ಅಂತಿದೆ. ಸೊ ನೆಕ್ಸ್ಟ್ ಟೂ ಮಂತ್ಸ್ನಲ್ಲಿ ಆಕಿಂದು ಒಂದು ಬೋನ್ ಮ್ಯಾರೋ ಟ್ರಾನ್ಸ್ಪ್ಲಾಂಟ್ ಕೂಡ ಈ ಫೌಂಡೇಶನ್ ವತಿಯಿಂದ ಮಾಡ್ತಾ ಇದ್ದೀವಿ. ಒಬ್ರು ಗಿಫ್ಟ್ ಸ್ಪಾನ್ಸರ್ ಆದ್ರ. ಬಟ್ ಈ ವರ್ಷ ಎಂಟೈರ್ ಈ ಬ್ಲಡ್ ಡೊನೇಷನ್ ಏನು ಶಿಬಿರ ಮಾಡ್ತಾ ಇದೀವಲ್ಲ, ಅದ್ರ ಪೂರಾ ಪ್ರಾಯೋಜಕರಾಗಿ ಶ್ರೀ ಅಜಿತ್ ಕುಮಾರ್ ಜಿ ಸಂಪತ್ರಾಜ್ ಜಿ ಬೋರವರು ನಾವು ಮಾಡ್ತೀವಿ ಅಂತ ಹೇಳಿ ನಮ್ಗೆ ಲಾಸ್ಟ್ ಟೈಮ್ ಹೇಳಿದ್ರು. ಸೊ ಅವರು ಈ ವರ್ಷ ಇದನ್ನು ಈ ಕಾರ್ಯಕ್ರಮ ಮುಖ್ಯ ಪ್ರಾಯೋಜಕರಾಗಿದ್ದಾರೆ. ಆಮೇಲೆ ಅವ್ರಿಗೂ ಕೂಡ ನಾವು ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬರ್ಮಾಡ್ಕೊಳ್ತಾ ಇದ್ವಿ.
ಥಲಸ್ಸೆಮಿಯಾ ಜಸ್ಟ್ ಒಂದು ಎರಡು ಮಾತುಗಳನ್ನ ಡಾಕ್ಟರ್ ಪ್ರಭು ಮದ್ಬಾಯ್ ಮಾತಾಡ್ತಾರೆ.
ಸೊ ಮತ್ತೊಮ್ಮೆ ಎಲ್ಲ ಸಾಮಾಜಿಕ ಹಾಗೂ ಪತ್ರಿಕಾ ಮಾಧ್ಯಮ ಮಿತ್ರರಿಗೆ ಸ್ವಾಗತ ಹಾಗೂ ಬಂದಿದ್ದಕ್ಕೆ ಧನ್ಯವಾದಗಳು. ಸೊ ಆಲ್ರೆಡಿ ಸರ್ ಹೇಳಿದ ಥಲಸೆಮಿಯಾ ಅಂತಂದ್ರೆ ಏನು ಅಂತ ಹೇಳಿ. ಸೊ ಈ ಮಕ್ಕಳಲ್ಲಿ ಥಲಸೆಮಿಯಾ ಅನ್ನೋದು ಒಂದು ಅನುವಂಶಿಕ ರಕ್ತಹೀನತೆ ಕಾಯಿಲೆ. ಸೊ ಇದರಲ್ಲಿ ಅಬ್ನಾರ್ಮಲ್ ರಕ್ತ ಕಣಗಳು ಅಂದ್ರೆ ಕೆಂಪು ರಕ್ತ ಕಣಗಳು ಅಬ್ನಾರ್ಮಲ್ ಉತ್ಪತ್ತಿ ಆಗ್ತಾವ. ಸೊ ಜಲ್ದಿ ಶರೀರದಾಗ ಡಿಸ್ಟ್ರಕ್ಷನ್ ಆಗ್ತಾವ. ಸೊ ಹಿಂಗಾಗಿ ಮಕ್ಕಳಲ್ಲಿ ರಕ್ತಹೀನತೆ ಆಗುತ್ತೆ. ಸೊ ಇಂಥ ಸೊ ಇಂಥ ಮಕ್ಕಳಲ್ಲಿ ಆ, ಪ್ರತಿ ತಿಂಗಳಿಗೆ ಅಥವಾ ಪ್ರತಿ ಇಪ್ಪತ್ತೊಂದು ದಿವಸಕ್ಕೆ ಯೂಶುವಲಿ ನಾವು ಕೆಂಪು ರಕ್ತ ಕಣಗಳನ್ನ ಹಾಕ್ಬೇಕಾಗತ್ತ. ಸೊ ಒಂದೊಂದ್ ಸತ ಆ, ಆ, ಆ ರಕ್ತಹೀನತೆ ತೀವ್ರತೆ ಜಾಸ್ತಿ ಆದ್ರೆ ಸೊ ವಾರಕ್ಕೊಮ್ಮೆ ಅಥವಾ ಹದಿನೈದು ದಿವಸಕ್ಕೊಮ್ಮೆ ಒಂದ್ಸತ ಹಾಕ್ಬೇಕಾಗತ್ತ. ಸೊ ನಾವು ಅದರ ಸಲುವಾಗಿನೇ, ಥಲಸೆಮಿಯಾ ಸಲುವಾಗಿ ಪ್ರತಿ ವರ್ಷ ಈ ಒಂದು ಸ್ವಯಂ ಪ್ರೇರಿತ ಒಂದು ರಕ್ತ ಶಿಬಿರ ರಕ್ತದಾನ ಶಿಬಿರವನ್ನು ಹಾಕೊಳ್ತೀವಿ. ಸೊ ನಾವು ಕೊಡುವಂತ ರಕ್ತದಿಂದಲೇ ಅಂತ ಮಕ್ಕಳು ಉಸಿರಾಡ್ತಾ ಇದ್ದಾವೆ. ಸೊ ನಮ್ಮ ರಕ್ತದಿಂದಲೇ ಅವು ಉಸಿರಾಡ್ತಾ ಇದ್ದಾವೆ. ಸೊ ಪ್ರತಿ ವರ್ಷನೂ ಇದು ಸಕ್ಸಸ್ಫುಲ್ ಆಗಿದೆ. ಸೊ ಈ ವರ್ಷನೂ ಅದೇ ರೀತಿ ಸಕ್ಸಸ್ಫುಲ್ ಆಗಲಿ ಅಂತ ಹೇಳಿ ನಾನು ನಿಮ್ಮೆಲ್ಲರಲ್ಲಿ ಎಲ್ಲರಲ್ಲಿ ಕೇಳ್ಕೊತೀವಿ. ಧನ್ಯವಾದ.
ಒಂದು ಕುಟುಂಬ ಸಂಪೂರ್ಣ ಸರ್ವನಾಶ ಆಗ್ಬೇಕು. ಈ ರೋಗ ಬಂದು ಮಗುನ ಯಾವ ಕುಟುಂಬ ಪಡೆದತ್ತ ಆ ಕುಟುಂಬ ಸರ್ವನಾಶ ಆಗ್ಬೇಕು. ಅಂದ್ರ ಈ ರೋಗ ಅವ್ರಿಗೊಂದು ಶನಿ ಬೆನ್ನ ಹತ್ತಿದಂಗ. ಅಂತ ಒಂದು ರೋಗ ನಿವಾರಣೆಗೆ ನಮ್ಮ ಊರಾಗ ಇವತ್ತು ಈ ರಾಮಾನುಜ್ ಫೌಂಡೇಶನ್ ಮತ್ತು ಡಾಕ್ಟರ್ ಪವನ್ ದಾರಕ್ ಅವರು ಕಾರ್ಯ ಮಾಡ್ತಾರಲ್ಲ, ನಿಜವಾಗಿಯೂ ಹೆಮ್ಮೆ ಪಡ್ತೀವಿ. ಎಲ್ಲೆಲ್ಲೋ ಜನ ದೂರ ದೂರದಿಂದ ಬಂದು ತಮ್ಮ ಮಕ್ಕಳು ಕರ್ಕೊಂಡ್ ಬಂದು ಅವರು ನಿಂದ್ರದ್ ನೋಡಿದ್ರೆ ನಮಗ್ ನೋವಾಗುತ್ತೆ. ಸಾರ್ವಜನಿಕರು ಇಂಥ ಒಂದು ಕಾರ್ಯಕ್ಕೆ ಸಂಪೂರ್ಣವಾಗಿ ಬೆಂಬಲಿಸಬೇಕು, ಆರ್ಥಿಕವಾಗಿ ಎಲ್ಲ ಸಹಾಯ ಮಾಡಬೇಕಂತಂದು ಹೇಳಿ ನಾನು ವಿನಂತಿಸಿಕೊಳ್ಳುತ್ತೇನೆ.
ಈಗ ರಾಮಾಂಜನ ಫೌಂಡೇಶನ್ ರಿಜಿಸ್ಟರ್ ಇಳಕಲ್ ಇವರ ವತಿಯಿಂದ ಈ ಥಲಸೆಮಿಯಾ ಈಗ ಮಕ್ಕಳಿಗೆ ಇದು ಒಂದು ಟ್ರೀಟ್ಮೆಂಟ್ ಕೊಡೋ ಸಂಬಂಧ ನಮ್ಮ ಪವನ್ ಡಾಕ್ಟರ್ ಹಾಗೂ ಅವರೆಲ್ಲ ಸಿಬ್ಬಂದಿಯವರು ಭಾಳ ಕೆಲಸ ಮಾಡಕತ್ತಿದ್ದಾರೆ. ದಯವಿಟ್ಟು ನಮ್ಮ ಒಂದು ಸಾರ್ವಜನಿಕರಲ್ಲಿ ಒಂದು ವಿನಂತಿ, ಈ ಕಾಯಿಲೆ ನಮ್ಮ ಮನೆಯಲ್ಲಿ ಬಂದರೆ ಹೇಗೆ ಅಂತಂದು ವಿಚಾರ ಮಾಡಿ ದಯವಿಟ್ಟು ಅವರಿಗೆ ಆರ್ಥಿಕ ಈಗ ಈಗ ಸಾಕಷ್ಟು ಅವರು ಆರ್ಥಿಕ ಸಹಾಯ ಕೇಳಾಗಿಲ್ಲ ಈಗ, ಆದರೂ ಅವ್ರ ಫೌಂಡೇಶನ್ದವರು. ಆದ್ರೆ ನಾವೇನು ಹೇಳಿದ್ವಿ ಈಗ ಈ ನಡೆದಂಥ ಸಭೆಯಲ್ಲಿ ಪ ಪತ್ರಿಕಾಗೋಷ್ಠಿಯಲ್ಲಿ, ದಯವಿಟ್ಟು ಇದಕ್ಕೊಂದು ಸಹಾಯ ಮಾಡಿರಿ. ಅವ್ರದ್ದು ಕ್ಯೂ ಆರ್ ಕೋಡ್ ಐತಿ, ಈ ಫೌಂಡೇಶನ್ದು ಒಂದು ಅವ್ರದ್ದು ಅಕೌಂಟ್ ಐತಿ, ದಯವಿಟ್ಟು ನೀವು ಒಂದೊಂದು ರೂಪಾಯಿ ಹಾಕ್ರಿ. ಅದಕ್ಕೆ ಬೇಡ, ನಾವು ಒಂದೊಂದು ರೂಪಾಯಿ ಹಾಕಿದ್ರೆ ಎಷ್ಟು ಆಗುತ್ತೆ ಗೊತ್ತೈತಿ. ಅದಕ್ಕೆ ನಾಳೆಯಿಂದ ಈ ಈ ಕಾರ್ಯಕ್ರಮ ಹಾಕೊಳ್ರಿ. ಆ ಆ- ಆ ರೋಗದಿಂದ ಬಳಲ್ತಿರುವ ಮಕ್ಕಳಿಗೆ ಒಂದು ಜೀವದಾನ ಮಾಡ್ರಿ ಅಂತ ನಾನು ಬೇಡ್ಕೊಳ್ತಾ ಇದ್ದೇನೆ.
Okay sir, thank you.
Thalassemia ಮಕ್ಕಳಿಗಾಗಿ ರಕ್ತದಾನವನ್ನು ಬೆಂಬಲಿಸುತ್ತೇವೆ.
ಸಮಗ್ರ ಟೈಮ್ಸ್ ಪ್ರಾಯೋಜಕರು ಕೊಪ್ಪಳ ಜಿಲ್ಲೆಯ ಕಾರಟಗಿ ತಾಲೂಕಿನಲ್ಲಿ ನಂಬರ್ ಒನ್ ಶಾಲೆ, ಅದುವೇ ನ್ಯಾಷನಲ್ ಹಿರಿಯ ಪ್ರಾಥಮಿಕ ಹಾಗೂ ಗ್ರೀನ್ ವ್ಯಾಲಿ ಪ್ರೌಢಶಾಲೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿ ಫಲಿತಾಂಶದಲ್ಲಿ ಕಾರಟಗಿ ತಾಲೂಕಿಗೆ ನಾವೇ ಟಾಪರ್. ಅತ್ಯುತ್ತಮ ಫಲಿತಾಂಶ. ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿಗೆ ನರ್ಸರಿಯಿಂದ ಹತ್ತನೇ ತರಗತಿವರೆಗೆ ಪ್ರವೇಶಗಳು ಪ್ರಾರಂಭವಾಗಿವೆ. ಮೊಬೈಲ್ ಸಂಖ್ಯೆ double nine eight six zero double seven double one three, nine one eight two four eight double two zero nine, six three six three zero six one seven nine one ಮತ್ತು seven two zero four two eight one two zero eight.
Sridhar Public School, R G Road, Shantinagar, Hanchinal camp.
Why should you get admission at Sridhar Public School, Shantinagar, K. Anchanal Camp?
One school with many reasons.
Opportunity. Creativity. Leadership. Excellence. Confidence. Discipline. Inspiration. Growth. Strength. Friendship. Knowledge. Skills. Courage.
Join with us and shape your future good.
ಅಧ್ಯಕ್ಷರು ವೀರಭದ್ರಪ್ಪ ಸೂಗೂರು, ಆಡಳಿತಾಧಿಕಾರಿ ಮಂಜುನಾಥ ಸೂಗೂರು, ಶರಣಪ್ಪ ಹಿರೇಗೌಡರ, ಮುಖ್ಯಸ್ಥರು ಜ್ಞಾನಯೋಗಿ ಕೋಚಿಂಗ್ ಸೆಂಟರ್. ಮೊಬೈಲ್ ಸಂಖ್ಯೆ triple eight four eight four nine seven two one ಮತ್ತು eight double six double zero six nine one zero eight.